ಕೃಷಿ ಆಧಾರಿತ ದೇಶ ಭಾರತ. ಭಾರತದ ಆರ್ಥಿಕತೆ ಕೃಷಿಯನ್ನೇ ಅವಲಂಬಿಸಿದೆ. ಆದರೆ ಎಪ್ಪತ್ತರ ದಶಕದಲ್ಲಿ ವ್ಯವಸ್ಥಿತವಲ್ಲದ ಕೃಷಿ ವಿಧಾನ ಮತ್ತು ಮಾರುಕಟ್ಟೆಯಿಂದಾಗಿ ಕೃಷಿಕರು ತುಂಬಾ ತೊಂದರೆ ಅನುಭವಿಸುತ್ತಿದ್ದರು. ಅಡಿಕೆ ಮಾರುಕಟ್ಟೆಗೆ ಸಂಕಷ್ಟ ಬಂದ ಸಮಯದಲ್ಲಿ ಹಳ್ಳಿಗಳಲ್ಲಿ ಖಾಸಗಿಯವರು ಕೃಷಿಕರಿಂದ ಅತಿ ಕಡಿಮೆ ಬೆಲೆಗೆ ಅಡಿಕೆ ಖರೀದಿ ಮಾಡಿ ಮುಗ್ಧ ಕೃಷಿಕರನ್ನು ವಂಚಿಸುತ್ತಿದ್ದರು. ಒಂದು ಕಡೆ ಅಡಿಕೆ ಮಾರುಕಟ್ಟೆಗೆ ಸಂಕಷ್ಟ, ಇನ್ನೊಂದು ಕಡೆ ಇಂತಹ ಖಾಸಗಿ ಅಡಿಕೆ ಖರೀದಿದಾರರಿಂದ ವಂಚನೆಗೆ ಒಳಗಾಗಿ ರೈತರ ತಲೆಯ ಮೇಲೆ ಕೈ ಹೊತ್ತ ಸಮಯದಲ್ಲಿ ಆಶಾಕಿರಣವೊಂದು ಚಿಗುರುವಂತೆ ಮಾಡಿದ್ದೇ ವಾರಣಾಸಿ ಸುಬ್ರಾಯ ಭಟ್ಟರು.
ನನ್ನ ತಂದೆಯವರು ಹೇಳ್ತಾ ಇದ್ರು, ಅವರು ಒಬ್ಬರ ಅಡಿಕೆ ಕೃಷಿಕರು. ಎಪ್ಪತ್ತರ ದಶಕದಲ್ಲಿ ಅಡಿಕೆ ಬೆಳೆಗಾರರು ಬಹಳ ಸಂಕಷ್ಟದಲ್ಲಿದ್ದರು. ಪೂರ್ತಿ ಖಾಸಗಿ ವ್ಯಾಪಾರಿಗಳ ಕೈಯಲ್ಲೇ ನಮ್ಮ ಅಡಿಕೆಯ ಧಾರಣೆ ನಿಗದಿತವಾಗಿತ್ತು. ಈ ಸಂದರ್ಭದಲ್ಲಿ ವಾರಣಾಸಿಯವರು ಕ್ಯಾಂಪ್ಕೋ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಇದರಿಂದಾಗಿ ನಾವು ಇವತ್ತು ಕ್ಯಾಂಪ್ಕೋ ಅನ್ನೋ ಸಂಸ್ಥೆಯಿಂದ ಉತ್ತಮ ಧಾರಣೆಯನ್ನು ಅಡಿಕೆಗೆ ಪಡೀತಾ ಇದ್ದೇವೆ. ಇವತ್ತು ಅವರಂತಹ ಒಂದು ಉದಾತ್ತ ಮನೋಭಾವದ ಒಬ್ಬ ಕೃಷಿಕ ಹಾಗೆ ಒಳ್ಳೆ ಸಾಮಾಜಿಕ ಕಾರ್ಯಕರ್ತ ಇಲ್ಲದೇ ಇರ್ತಿದ್ರೆ ನಮಗೆ ಇಂಥ ಕ್ಯಾಂಪ್ಕೋದಂಥ ಒಂದು ಸಂಸ್ಥೆ ಹುಟ್ಟುಹಾಕಿರಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅವರ ಒಂದು ಸೇವೆ, ಅವರ ಉದಾತ್ತ ಮನೋಭಾವ ಇವತ್ತು ನಮ್ಮ ಅಡಿಕೆ ಕೃಷಿಯ ಕ್ಯಾಂಪ್ಕೋ ಖರೀದಿಯಲ್ಲಿ, ಕ್ಯಾಂಪ್ಕೋ ಕೇಂದ್ರಗಳಲ್ಲಿ ಇವತ್ತಿಗೂ ಕೂಡ ಕಾಣ್ತಾ ಇದೆ.
ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಜುಲೈ ಹನ್ನೊಂದರಂದು ಸಹಕಾರಿ ರತ್ನ ಕ್ಯಾಂಪ್ಕೋ ಭೀಷ್ಮ ಎಂದೇ ಹೆಸರಾದ ವಾರಣಾಸಿ ಸುಬ್ರಾಯ ಭಟ್ ನೇತೃತ್ವದಲ್ಲಿ ಹಲವಾರು ಹಿರಿಯ ಸಹಕಾರಿಗಳ ಸಹಕಾರದಿಂದ ಆರಂಭವಾದ ಸಂಸ್ಥೆಯಾಗಿದೆ ಕ್ಯಾಂಪ್ಕೋ. ದಕ್ಷಿಣ ಕನ್ನಡ ಕಾಸರಗೋಡು ಪ್ರದೇಶದ ಜೀವನಾಡಿ ಅಡಿಕೆ ಬೆಳೆ. ಅಡಿಕೆಯಿಂದಾಗಿ ಪಾರಂಪರಿಕ ಸಾಂಪ್ರದಾಯಿಕ ಮೌಲ್ಯಗಳು, ಅಡಿಕೆ ಕೃಷಿಯಿಂದಾಗಿ ಕರಾವಳಿ ಜಿಲ್ಲೆಗಳು ಅದ್ಭುತವಾಗಿ ಎದ್ದು ನಿಲ್ಲಲು ಸಾಧ್ಯವಾಯಿತು.
ಶೈಕ್ಷಣಿಕ, ವ್ಯಾಪಾರ, ಕೈಗಾರಿಕೆ, ರಸ್ತೆ ಸಾರಿಗೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿ ಜೀವನ ಮಟ್ಟ ಕೇರಳ ಮತ್ತು ಕರ್ನಾಟಕದಲ್ಲಿ ಅಡಿಕೆ ಬೆಳೆಯುವ ಪ್ರದೇಶದವರಿಂದ ಉನ್ನತಿಗೇರಿತು. ಸುಲಭ ಕೃಷಿ, ಹೆಚ್ಚು ಆದಾಯ ಅಡಿಕೆ ಕೃಷಿಯ ಗುಟ್ಟು. ಕ್ಯಾಂಪ್ಕೊ ಕಾರಣದಿಂದ ಅಡಿಕೆ ಕೃಷಿಕರು ಉತ್ತಮ ಧಾರಣೆ ಪಡೆಯಲು ಕಾರಣವಾಗಿದ್ದನ್ನು ಎಲ್ಲರೂ ಒಪ್ಪುತ್ತಾರೆ. ಹಣ್ಣಾದ ಅಡಿಕೆಯನ್ನು ರೈತರು ಕೊಯ್ದು, ರೈತರು ತಾವೇ ಒಣಗಿಸಿ, ಸುಲಿದು ಕ್ಯಾಂಪ್ಕೊ ಶಾಖೆಗೆ ತಲುಪಿಸುತ್ತಾರೆ. ಈ ರೀತಿ ಖರೀದಿಸಿದ ಅಡಿಕೆಯನ್ನು ಕ್ಯಾಂಪ್ಕೊ ಶಾಖೆಗಳಲ್ಲಿ ಮೌಲ್ಯವರ್ಧಿತಗೊಳಿಸುವ ಉದ್ದೇಶದಿಂದ ಗ್ರೇಡಿಂಗ್, ಗ್ರಾಬ್ಲಿಂಗ್, ಸೈಜಿಂಗ್ ಮಾಡಿ ಶೇಖರಣೆ ಮಾಡಲಾಗುತ್ತದೆ.
ಅಡಿಕೆಯಲ್ಲಿ ಮುಖ್ಯವಾಗಿ ಎರಡು ವಿಧವಾಗಿದೆ, ಒಂದು ಕೆಂಪಡಿಕೆ, ಒಂದು ಬಿಳಿ ಅಡಿಕೆ. ಬಿಳಿ ಅಡಿಕೆಯನ್ನು ನಾವು ಕರ್ನಾಟಕ, ಕೇರಳದಲ್ಲಿ ಪ್ರೊಕ್ಯೂರ್ಮೆಂಟ್ ಮಾಡ್ತೇವೆ. ಹಾಗೆ ಕೆಂಪಡಿಕೆಯನ್ನು ಕೂಡ ಕರ್ನಾಟಕದ ಬಯಲು ಸೀಮೆಯಲ್ಲಿ ಮತ್ತು ಮಲೆನಾಡು ಭಾಗದಲ್ಲಿ ಪ್ರೊಕ್ಯೂರ್ಮೆಂಟ್ ಮಾಡ್ತೇವೆ. ಹಾಗೆ ಕೆಂಪಡಿಕೆಯನ್ನು ಹೆಚ್ಚಾಗಿ ನಾವು ಪಾನ್ ಮಸಾಲ ಫ್ಯಾಕ್ಟ್ರಿಗೆ ಸಪ್ಲೈ ಮಾಡ್ತಾ ಇದ್ದೇವೆ. ಬಿಳಿ ಅಡಿಕೆಯನ್ನು ಮುಖ್ಯವಾಗಿ ಗುಜರಾತ್, ಯು ಪಿ, ರಾಜಸ್ಥಾನ, ಮಧ್ಯಪ್ರದೇಶ, ಬಿಹಾರ, ಮುಖ್ಯವಾಗಿ ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಸೇಲ್ಸ್ ಇದೆ. ಈಗ ಸುಮಾರು ಈ ವರ್ಷ ನಮ್ಮದು ಎರಡು ಸಾವಿರ ಕೋಟಿ ಹತ್ರ ಟರ್ನ್ ಓವರ್ ಆಗ್ಬೋದು. ಸುಮಾರು ಐದು ಲಕ್ಷ ಕ್ವಿಂಟಲ್ನಷ್ಟು ನಮ್ಮದು ಸೇಲ್ಸ್ ಆಗ್ಬೋದು. ಮತ್ತು ಈ ಲಾಸ್ಟ್ ಸುಮಾರು ನಲವತ್ತು ವರ್ಷದಲ್ಲಿ ಈ ಸರ್ತಿ ಅಡಿಕೆ ರೇಟು ದಾಖಲೆ ರೇಟಿಗೆ ಮುಟ್ಟಿದೆ.
ಕ್ಯಾಂಪ್ಕೊದ ವ್ಯವಸ್ಥಿತ ಕಾರ್ಯದಿಂದಾಗಿ ಅಡಿಕೆ ಬೆಳೆಗಾರರ ಮನೆಯಲ್ಲಿ ನೆಮ್ಮದಿಯನ್ನು ಹುಟ್ಟುಹಾಕಿತು. ಅಡಿಕೆಯ ಮಾನ ಕಾಪಾಡಿದ ಕ್ಯಾಂಪ್ಕೊ ಮನೆ ಮನೆಗಳನ್ನು ಬೆಳಗಿತು. ಸಾವಿರಾರು ಕುಟುಂಬಗಳಿಗೆ ಉದ್ಯೋಗ ಕೊಟ್ಟು ಮನೆಗಳಲ್ಲಿ ನೆಮ್ಮದಿಯನ್ನು ತಂದಿತು. ಆದುದರಿಂದಲೇ ಕ್ಯಾಂಪ್ಕೊ ಎಂದರೆ ಜನಮಾನಸಕ್ಕೆ ವಿಶ್ವಾಸ. ಅಡಿಕೆ ತೋಟಗಳ ಮುಖ್ಯ ಉಪಬೆಳೆಯಾದ ಕೊಕ್ಕೋ. ಎಂಬತ್ತನೇ ದಶಕದಲ್ಲಿ ಕೊಕ್ಕೋ ಬೆಳೆಗೆ ಮೌಲ್ಯ ಒದಗಿಸುವುದಾಗಿ ಬಹುರಾಷ್ಟ್ರೀಯ ಕಂಪನಿಗಳು ಕೊಕ್ಕೋ ಸಸಿಗಳನ್ನು ಕೃಷಿಕರಿಗೆ ಕೊಟ್ಟು ಫಲವಾಗಿ ಬರುವ ಕೊಕ್ಕೋ ಬೀಜಗಳನ್ನು ತಾವೇ ಖರೀದಿಸುವುದಾಗಿ ತಿಳಿಸಿದರು. ಆದರೆ ನಂತರ ಕೊಕ್ಕೋ ಬೀಜಗಳನ್ನು ಬಹುರಾಷ್ಟ್ರೀಯ ಕಂಪನಿಗಳು ಖರೀದಿಸುವುದನ್ನು ಸ್ಥಗಿತಗೊಳಿಸಿತು. ಇದರಿಂದ ಬೇಸತ್ತ ಕೃಷಿಕರು ಕೊಕ್ಕೋ ಗಿಡಗಳನ್ನು ಕಡಿದು ನಾಶಗೊಳಿಸಲು ಹೊರಟರು. ಈ ಸಂದರ್ಭದಲ್ಲಿ ಸ್ವತಃ ಕೃಷಿಕರಾಗಿದ್ದು ತನ್ನ ಕೃಷಿ ಮಿತ್ರರ ಎಲ್ಲ ಏಳು ಬೀಳುಗಳು ಸಂಕಷ್ಟಗಳಿಗೆ ಸ್ಪಂದಿಸುತ್ತಿದ್ದ ವಾರಣಾಸಿಯವರು ಇದರ ಪರಿಹಾರಕ್ಕಾಗಿ ಅವರು ಸ್ವತಃ ಮುಂಬೈಗೆ ಭೇಟಿ ನೀಡಿ ಬಹುರಾಷ್ಟ್ರೀಯ ಕಂಪನಿಗಳ ಕದ ತಟ್ಟಿದರು. ಆದರೆ ಕೇವಲ ವ್ಯಾಪಾರಿ ದೃಷ್ಟಿಯಿಂದ ವ್ಯವಹರಿಸುತ್ತಿದ್ದ ಈ ಕಂಪನಿಗಳು ಭೇಟಿಗೆ ಅವಕಾಶ ನೀಡಲಿಲ್ಲ. ಅಪ್ರತಿಮ ಸಾಧನೆ ಮತ್ತು ಪರಿಶ್ರಮಕ್ಕೆ ಮತ್ತೊಂದು ಹೆಸರಾದ ವಾರಣಾಸಿ ಸುಬ್ರಾಯ ಭಟ್ಟರು ಇದನ್ನೇ ಸವಾಲಾಗಿ ಸ್ವೀಕರಿಸಿ ಈ ಸಂಕಷ್ಟವನ್ನೇ ಅವಕಾಶವನ್ನಾಗಿ ಪರಿವರ್ತಿಸಿದರು.
ಇದೇ ಸಹಕಾರಿ ಕ್ಷೇತ್ರಕ್ಕೆ ವರವಾಯಿತು. ಆಧುನಿಕ ವ್ಯವಸ್ಥೆಗಳು ಯಾವುದೂ ಇರದಿದ್ದ ಕಾಲದಲ್ಲಿ ವಿಷಯಗಳನ್ನು ತಜ್ಞರೊಂದಿಗೆ ಕೂಲಂಕುಷವಾಗಿ ಸಮಾಲೋಚಿಸಿ ಸಲಹೆಗಳನ್ನು ಪಡೆದು ಉತ್ಕೃಷ್ಟವಾದ ಯಂತ್ರೋಪಕರಣಗಳೊಂದಿಗೆ ಪುತ್ತೂರಿನಲ್ಲಿ ಕ್ಯಾಂಪ್ಕೋ ಚಾಕ್ಲೇಟ್ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಸೆಪ್ಟೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತ ಆರರಂದು ಅಂದಿನ ರಾಷ್ಟ್ರಪತಿಗಳಾಗಿದ್ದ ಜ್ಞಾನಿ ಜೈಲ್ ಸಿಂಗ್ ಮತ್ತು ಇತರ ಗಣ್ಯರು ಸಹಕಾರಿ ರಂಗದ ಅತ್ಯಂತ ದೊಡ್ಡ ಚಾಕ್ಲೇಟ್ ಕಾರ್ಖಾನೆಯನ್ನು ಉದ್ಘಾಟಿಸುವ ಮೂಲಕ ಕೊಕ್ಕೋ ಕೃಷಿಕರ ಪಾಲಿಗೆ ಆಶಾಕಿರಣವಾದರು. ಕ್ಯಾಂಪ್ಕೋ ಚಾಕ್ಲೇಟ್ ಕಾರ್ಖಾನೆಯ ಕಾರ್ಯವೈಖರಿ ಹಲವಾರು ವಿಶೇಷತೆಗಳಿಂದ ಕೂಡಿದೆ. ಸಿಎನ್ಎಂ, ಆಸ್ಟರ್ಸಾಲಿಕ್ ಮುಂತಾದ ವಿಶ್ವವಿಖ್ಯಾತ ಕಂಪನಿಗಳಿಂದ ನಿರ್ಮಿಸಲ್ಪಟ್ಟ ಯಂತ್ರೋಪಕರಣ, ಸುಭದ್ರ ಕಟ್ಟಡ, ಸೂಕ್ತವಾದ ಗಾಳಿ, ಬೆಳಕು, ನೀರಿನ ವೈಜ್ಞಾನಿಕ ವಿನ್ಯಾಸ, ಕೊಕ್ಕೋ ಒಣ ಬೀಜಗಳನ್ನು ವಿವಿಧ ಹಂತಗಳಲ್ಲಿ ಸಂಸ್ಕರಿಸಿ ಕೊಕ್ಕೋ ಉತ್ಪನ್ನಗಳಾದ ಕೊಕ್ಕೋ ಹುಡಿ, ಕೊಕ್ಕೋ ಬಟ್ಟರ್ಗಳನ್ನಾಗಿ ಪರಿವರ್ತಿಸಲಾಗುವುದು. ಇದಕ್ಕೆ ಇನ್ನಿತರ ಮೂಲ ವಸ್ತುಗಳನ್ನು ಸೇರಿಸಿ ಚಾಕ್ಲೇಟ್ ಆಗಿ ಮಾರ್ಪಡಿಸಲಾಗುವುದು. ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ಅನುಗುಣವಾಗಿ ಮೂಲ ಸೌಕರ್ಯಗಳನ್ನು ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ.
ಹಾಗೆ ಪ್ರಾರಂಭದ ದಿನಗಳಲ್ಲಿ ಸ್ಟಾಫ್ಗಳಿಗೆ ಉಳ್ಕೊಳ್ಳುವ ವ್ಯವಸ್ಥೆಗಳು ಕೂಡ ಹಾಗೆ, ಆಫೀಸು, ಮನೆ, ಗೋಡೌನು ಎಲ್ಲ ಹೆಚ್ಚು ಕಡಿಮೆ ಒಂದೇ ಆಗಿತ್ತು. ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಕೆಲಸ ಪ್ರಾರಂಭವಾದರೆ ಆವತ್ತಿನ ಕೆಲಸ ಮುಗಿಯುವಾಗಲೇ ಆವತ್ತಿನ ದಿವಸ ಮುಗೀತು ಅಂತ ಲೆಕ್ಕ. ಯಾಕೆಂದರೆ ಆಫೀಸಲ್ಲೇ ಎಲ್ಲರೂ ಮಲ್ಕೊಳ್ತಿದ್ದೆವು. ರಾತ್ರಿ ಎಂಟು ಒಂಬತ್ತು ಹತ್ತು ಗಂಟೆವರೆಗೂ ಕೆಲಸ ಮಾಡ್ತಿದ್ದೆವು. ಆವತ್ತಿನ ಕೆಲಸ ಮುಗಿಯಲಿವರೆಗೆ ಕೆಲ ಆವತ್ತಿನ ಕೆಲಸ ಮುಗಿದ ಮೇಲೆ ರೆಸ್ಟು, ಈ ರೀತಿಯ ಪ್ರಕ್ರಿಯೆಗಳಾಗ್ತಿತ್ತು. ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೆ ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಆಫೀಸಿಗೆ ಬಂದರೆ ಅವರು ರಾತ್ರಿ ಎಂಟು ಒಂಬತ್ತು ಹತ್ತು ಗಂಟೆವರೆಗೂ ಇರ್ತಿದ್ದರು. ಅದಾದ ಮೇಲೆ ಪ್ರತಿ ದಿವಸ ಸಂಜೆ ಆವತ್ತಾವತ್ತಿನ ಏನು ಕೆಲಸಗಳಾಗಿದೆ, ಮಾರ್ಕೆಟಿಂಗಿಂದ ಏನಾಗಿದೆ, ಗ್ರೇಡಿಂಗ್ ಏನಾಗಿದೆ, ಇದರ ಬಗ್ಗೆ ವಿಮರ್ಶೆ ಮಾಡ್ತಿದ್ರು, ಚರ್ಚೆ ಮಾಡ್ತಿದ್ರು, ಅನುಭವವನ್ನು ನಮಗೆ ಕೊಡ್ತಿದ್ರು, ತಪ್ಪಾದರೆ ತಿದ್ದಿಸ್ತಿದ್ರು. ಇಂಥೆಲ್ಲ ಪ್ರಕ್ರಿಯೆಗಳು ಆವಾಗ ನಡೀತಿತ್ತು. ಇದರಿಂದ ಎಂಪ್ಲಾಯೀಸ್ಗಳಿಗೆ ಸಂಸ್ಥೆಯ ಮೇಲೆ ಅಭಿಮಾನವೂ ಕೂಡ ಹೆಚ್ಚಾಗ್ತಾ ಹೋಯಿತು. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬ್ರ್ಯಾಂಚುಗಳು ಓಪನ್ ಆಯಿತು, ಅಡಿಕೆಯ ಖರೀದಿಯೂ ಜಾಸ್ತಿ ಆಯಿತು. ಅದೇ ಮುಖಾಂತರ ಅದೇ ರೀತಿ ಅಡಿಕೆ ದರದಲ್ಲಿಯೂ ಕೂಡ ಹೆಚ್ಚಾಗಲಿಕ್ಕೆ ಪ್ರಾರಂಭವಾಯಿತು.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಕೇಂದ್ರ ಭಾಗದಲ್ಲಿ ಕ್ಯಾಂಪ್ಕೋ ನಿಯಮಿತ ಇದರ ಮುಖ್ಯ ಕಚೇರಿ ಇದ್ದು, ನೂರ ತೊಂಬತ್ತಕ್ಕೂ ಅಧಿಕ ಶಾಖೆಗಳನ್ನು ದೇಶದಾದ್ಯಂತ ಹೊಂದಿದೆ. ಎರಡು ಸಾವಿರಕ್ಕೂ ಅಧಿಕ ಸಿಬ್ಬಂದಿಗಳನ್ನು ಹೊಂದಿದ್ದು, ಸುಮಾರು ಹತ್ತು ಸಾವಿರ ಕುಟುಂಬಗಳು ಆರ್ಥಿಕವಾಗಿ ಇದರ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಉದ್ಯೋಗಾವಕಾಶವನ್ನು ಕೃಷಿಕರ ಕುಟುಂಬ ಮತ್ತು ಸ್ಥಳೀಯರಿಗೆ ಆದ್ಯತೆ ನೀಡಲಾಗಿದೆ. ಕ್ಯಾಂಪ್ಕೋ ಕಂಪನಿಯು ಯಾವುದೇ ಕೈಗಾರಿಕೋದ್ಯಮಿ ಅಥವಾ ಯಾವುದೇ ವೈಯಕ್ತಿಕ ವ್ಯಾಪಾರಿ ಮಾಲಕತ್ವದಲ್ಲಿಲ್ಲ. ಈ ಸಹಕಾರಿ ಸಂಸ್ಥೆಯ ನಿಜವಾದ ಮಾಲೀಕರು ಅಂದರೆ ಅಡಿಕೆ, ಕೊಕ್ಕೋ, ರಬ್ಬರ್, ಕರಿಮೆಣಸು ಕೃಷಿಕರು ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಣ್ಣ ರೈತರಾಗಿದ್ದಾರೆ. ಕ್ಯಾಂಪ್ಕೋವು ತನ್ನ ಸದಸ್ಯ ಬೆಳೆಗಾರರಿಂದ ರಬ್ಬರನ್ನು ಖರೀದಿಸುತ್ತದೆ. ಅಡಿಕೆ ಮರಕ್ಕೆ ಸಿಂಪಡಿಸುವ ಕೀಟನಾಶಕ ಕಾಪರ್ ಸಲ್ಫೇಟ್ ಕ್ಯಾಂಪ್ಕೋದ ಬ್ರ್ಯಾಂಡಿನ ಅಡಿಯಲ್ಲಿ ತನ್ನ ಸದಸ್ಯರಿಗೆ ಸಬ್ಸಿಡಿ ದರದಲ್ಲಿ ಒದಗಿಸುತ್ತಿದೆ.
ಚಾಕ್ಲೇಟ್ ಫ್ಯಾಕ್ಟ್ರಿ ಮತ್ತು ಒಟ್ಟು ಕ್ಯಾಂಪ್ಕೋದಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬ್ರ್ಯಾಂಚ್ಗಳಿದೆ ಮತ್ತು ಉತ್ತರ ಭಾರತದಲ್ಲಿ ಕೂಡ ಹನ್ನೆರಡು ಹದಿಮೂರು ಡಿಪೋಗಳನ್ನು ಇದ್ದುಕೊಂಡು ಕಾಂಪಿಟೇಟಿವ್ ದರವನ್ನು ಇವತ್ತು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಕಳೆದ ಕೊರೋನಾ ಸಂದರ್ಭದಲ್ಲಿ ಕೂಡ ಇಡೀ ಜಗತ್ತಿಗೆ ಬಂದ ಮಹಾಮಾರಿ ಕೊರೋನಾ, ಈ ಸಂದರ್ಭದಲ್ಲಿ ಕೂಡ ನಾವು ಸರ್ಕಾರದ ಎಲ್ಲ ನಿಯಮಾವಳಿಗಳನ್ನು ಪಾಲಿಸಿಕೊಂಡು ಫ್ಯಾಕ್ಟ್ರಿಯನ್ನು ನಡೆಸಿದ್ದೇವೆ ಮತ್ತು ನಮ್ಮ ಬ್ರ್ಯಾಂಚ್ಗಳಲ್ಲಿ ಅಡಿಕೆಯನ್ನು ಖರೀದಿ ಮಾಡಿದ್ದೇವೆ ಮತ್ತು ಅತ್ಯಂತ ಒಳ್ಳೆಯ ದರವನ್ನು ಕೊಡುವುದರೊಂದಿಗೆ ನಾವು ರೈತನಿಗೆ ಭಾರಿ ದೊಡ್ಡ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ನಮ್ಮ ಎಲ್ಲ ನೌಕರರಿಗೆ ಕೊರೋನಾ ಸಂದರ್ಭದಲ್ಲಿ ಸರಿಯಾದ ಸ್ಯಾಲರಿಯನ್ನು ಕೊಟ್ಟು ಮತ್ತು ಸರ್ಕಾರದ ಎಲ್ಲ ನಿಯಮಾವಳಿಗಳ ಒಳಗೆ ನಾವು ಕೆಲಸವನ್ನು ಮಾಡುವುದರೊಂದಿಗೆ ಇವತ್ತು ಕ್ಯಾಂಪ್ಕೋ ಒಳ್ಳೆಯ ಸ್ಥಿತಿಯಲ್ಲಿದೆ ಮತ್ತು ಕ್ಯಾಂಪ್ಕೋವನ್ನು ನಂಬಿದಂತಹ ಅದರ ಸದಸ್ಯರು ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರು ಕೃಷಿಯನ್ನೇ ನಂಬಿಕೊಂಡಿರ್ತಕ್ಕಂಥವರಿಗೆ ಅತ್ಯಂತ ಹೆಚ್ಚು ಸಂತೋಷ ಮತ್ತು ನೆಮ್ಮದಿಯನ್ನು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಈ ದೇಶದ ಪ್ರಧಾನಮಂತ್ರಿಯವರು ನವೆಂಬ ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ನಮಗೆ ಪ್ರಾದೇಶಿಕ ಒಪ್ಪಂದಕ್ಕೆ ಸಹಿ ಹಾಕದೇ ಇರುವುದರಿಂದಾಗಿ ಇವತ್ತು ಇಂಪೋರ್ಟ್ ಆಗುವುದನ್ನು ಪೂರ್ತಿ ಬ್ಯಾನ್ ಮಾಡಿದ ಕಾರಣ ಅಡಿಕೆಗೆ ಇವತ್ತು ಒಳ್ಳೆಯ ಧಾರಣೆ ಸಿಗಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಕಳೆದ ಎರಡು ವರ್ಷಗಳಲ್ಲಿ ಕೂಡ ಉತ್ಪಾದನೆ ಕಮ್ಮಿ ಆಗಿದ್ದುಕೊಂಡು ಇವತ್ತು ಕೊರೋನಾ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಅದರ ಕನ್ಸಂಪ್ಷನ್ ಜಾಸ್ತಿ ಆದ ಕಾರಣ ಇವತ್ತು ನಾಲ್ನೂರು ರೂಪಾಯಿಯ ಆಸ್ಪಾಸ್ನಲ್ಲಿ ಬಿಳಿ ಅಡಿಕೆ ಅತ್ಯಂತ ಒಳ್ಳೆಯ ಧಾರಣೆಯನ್ನು ಕಂಡಿದೆ. ಇದು ಇತಿಹಾಸದಲ್ಲಿ ಮೊತ್ತ ಮೊದಲನೇ ಬಾರಿಗೆ ಅಂಥೇಳಿ ಹೇಳಲಿಕ್ಕೆ ಬಾರಿ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಕ್ಯಾಂಪ್ಕೋ ಮುಂದಿನ ದಿನಗಳಲ್ಲಿ ಫ್ಯಾಕ್ಟ್ರಿಯಲ್ಲಿ ತುಂಬ ಅತ್ಯಾಧುನಿಕ ಮಿಷನರಿಗಳನ್ನು ಹಾಕ್ತಕ್ಕಂಥ ಪ್ರಯತ್ನಗಳನ್ನು ಆಗ್ತಾ ಇದೆ. ಈಗಾಗಲೇ ಸೋಲಾರನ್ನು ಅಳವಡಿಸುವುದರೊಂದಿಗೆ ನಮ್ಮ ಕಾಸ್ಟಲ್ಲಿ ರೆಡ್ಯೂಸ್ ಮಾಡ್ತಾ ಇದ್ದೇವೆ. ಸುಮಾರು ಹತ್ತು ವರ್ಷಗಳ ಹಿಂದೆ ವಿಂಡ್ ಮಿಲ್ಲನ್ನು ಹಾಕುವುದರೊಂದಿಗೆ ಕೂಡ ನಾವು ಗ್ರೀನ್ ಎನರ್ಜಿಗೆ ಸಹಕಾರವನ್ನು ಕೊಟ್ಟಿದ್ದೇವೆ. ಮುಂದೆ ನಮ್ಮ ಇಲ್ಲಿ ಹತ್ತಿರ ಇರತಕ್ಕಂತಹ ಕಾವಿನಲ್ಲಿ ಪೆಪ್ಪರ್ ಪ್ರೋಸೆಸಿಂಗ್ ಯೂನಿಟನ್ನು ಮತ್ತು ಗೋಡೌನ್ಗಳ ಸಮುಚ್ಚಯವನ್ನು ಮಾಡಿ ಈ ದೇಶದ ಪ್ರಧಾನಮಂತ್ರಿಯವರ ಆತ್ಮನಿರ್ಭರ ಭಾರತಕ್ಕೆ ನಾವು ಒಂದು ಹೆಜ್ಜೆಯನ್ನಿಡಲಿಕ್ಕೆ ಸಹಕಾರವನ್ನು ಮಾಡ್ತಾ ಇದ್ದೇವೆ. ಇದರಿಂದಾಗಿ ರೈತನ ಮುಖದಲ್ಲಿ ನಗೆಯನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಅಡಿಕೆ ಮಾರುಕಟ್ಟೆಗೆ ಬೆಂಬಲ ಬೆಲೆ ನೀಡುವಂತೆ ಕೇಂದ್ರದ ಹಿರಿಯ ರಾಷ್ಟ್ರೀಯ ನೇತಾರರೊಂದಿಗೆ ಚರ್ಚೆ ನಡೆಸಿ ಅದಕ್ಕೆ ಬೇಕಾದ ಕ್ರಮಗಳನ್ನು ಸ್ವೀಕರಿಸಿದಂತಹ ಕ್ಯಾಂಪ್ಕೋದ ಹೆಮ್ಮೆಯ ಅಧ್ಯಕ್ಷರಾಗಿರುವ ಹಿರಿಯ ಸಹಕಾರಿ ಎಸ್ ಆರ್ ಸತೀಶ್ ಚಂದ್ರ ಅವರ ಸಾಧನೆಯ ಶಿಖರಕ್ಕೆ ಕಿರೀಟವೆಂಬಂತೆ ಕರ್ನಾಟಕ ಸರ್ಕಾರ ಸಹಕಾರಿ ರತ್ನ ಪ್ರಶಸ್ತಿ ನೀಡಿದೆ. ಸಹಕಾರಿ ವಲಯಕ್ಕೆ ನೀಡಿದ ಗುರುತರ ಸೇವೆಯ ಫಲವಾಗಿ ಹಾಗೂ ಸುಮಾರು ಮೂರು ದಶಕಗಳಿಗೂ ಹೆಚ್ಚಿನ ನಿಸ್ವಾರ್ಥ ಪರಿಶ್ರಮಕ್ಕೆ ಸಂದ ಗೌರವವೇ ಸಹಕಾರಿ ರತ್ನ ಪ್ರಶಸ್ತಿ. ಅಡಿಕೆ ತೋಟದ ಇನ್ನೊಂದು ಉಪಬೆಳೆ ಕಾಳುಮೆಣಸು. ಅಡಿಕೆ ತೋಟದ ಎಲ್ಲ ಉತ್ಪನ್ನಗಳನ್ನು ಒಂದೇ ಸೂರಿನಲ್ಲಿ ಖರೀದಿಸುವ ಯೋಜನೆಯೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಕ್ಯಾಂಪ್ಕೋವು ಕಾಳುಮೆಣಸಿನ ಖರೀದಿಯನ್ನು ಪ್ರಾರಂಭಿಸಿತು. ಅಂತಾರಾಷ್ಟ್ರೀಯ ಪ್ರಮಾಣಗಳಲ್ಲಿ ಆದ ಪರಿಷ್ಕರಣೆಗಳು ನೂತನ ಸೌಲಭ್ಯ ಸೌಧದ ನಿರ್ಮಾಣದ ಅಗತ್ಯತೆಗೆ ನಾಂದಿಯಾಯಿತು. ಉದ್ಘಾಟನೆಯನ್ನು ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಹದಿನೆಂಟರಂದು ಕೇಂದ್ರ ಮಂತ್ರಿ ಮಾನ್ಯ ಶ್ರೀ ಸುರೇಶ್ ಪ್ರಭು ನೆರವೇರಿಸಿ ಕ್ಯಾಂಪ್ಕೋವನ್ನು ಕೃಷಿಕರ ಆಧುನಿಕ ದೇವಮಂದಿರ ಎಂದು ವರ್ಣಿಸಿದರು. ಶ್ರೀ ಶಂಕರ ಸಾರಡ್ಕ ಬರೆದಿರುವ ವಾರಣಾಸಿಯವರ ಜೀವನ ಚರಿತ್ರೆಯನ್ನು ಒಳಗೊಂಡ ಕ್ಯಾಂಪ್ಕೋ ಬ್ರಹ್ಮ ಮರುಮುದ್ರಣ ಹಾಗೂ ವಿತರಣೆಗೆ ಕೈಜೋಡಿಸಿದೆ. ಕೃಷಿ ಕೆಲಸಗಾರರ ಅಭಾವದ ಸಮಸ್ಯೆಯನ್ನು ನಿಭಾಯಿಸಲು ಕೃಷಿಯ ಯಾಂತ್ರೀಕರಣವೇ ಉಪಾಯ. ಇದಕ್ಕೆ ಪೂರಕವಾಗಿ ಕ್ಯಾಂಪ್ಕೋವು ಕೃಷಿ ಯಂತ್ರಮೇಳ, ವಿಚಾರ ಸಂಕೀರ್ಣ ಇತ್ಯಾದಿಗಳನ್ನು ಹಮ್ಮಿಕೊಂಡು ನೂತನವಾಗಿ ಆವಿಷ್ಕರಿಸಿದ ಯಂತ್ರಗಳನ್ನು ಸದಸ್ಯ ಬೆಳೆಗಾರರಿಗೆ ಹಾಗೂ ಸಾರ್ವಜನಿಕರಿಗೆ ಒದಗಿಸುತ್ತಾ ಬಂದಿದೆ. ಭಾರತ ಸರ್ಕಾರದ ಸ್ಕಿಲ್ ಇಂಡಿಯಾ ಯೋಜನೆಯ ಭಾಗವಾಗಿ ಅಡಿಕೆ ಬೆಳೆಗಾರರು ಮತ್ತು ಸಹಾಯಕರಿಗೆ ಕೌಶಲ್ಯ ವೃದ್ಧಿಗಾಗಿ ಕ್ಯಾಂಪ್ಕೋ ಅಡಿಕೆ ಕೌಶಲ್ಯ ಪಡೆ ತರಬೇತಿ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯೋಜಿಸಿದೆ. ಆಸಕ್ತರಿಗೆ ಕೊಕ್ಕೋ ಬೆಳೆಯುವ ಬಗ್ಗೆ ಹಾಗೂ ಕೊಕ್ಕೋ ಬೀಜದ ಸಂಸ್ಕರಣೆಗೆ ತರಬೇತಿ, ಮಾಹಿತಿ ಶಿಬಿರ ಹಾಗೂ ಪುಸ್ತಕ ಇತ್ಯಾದಿಗಳನ್ನು ಒದಗಿಸಿದೆ. ಇದಲ್ಲದೆ ಆಸಕ್ತ ಸಾರ್ವಜನಿಕರಿಗೆ, ಬೆಳೆಗಾರ ಸದಸ್ಯರಿಗೆ ಹಾಗೂ ನೌಕರರಿಗೆ ಸಸಿಗಳನ್ನು ಉಚಿತವಾಗಿ ವಿತರಿಸುವ ಮೂಲಕ ಪರಿಸರ ಸಂರಕ್ಷಣೆ ಹಾಗೂ ಕೊಕ್ಕೋ ಬೆಳೆ ವೃದ್ಧಿಗೆ ಸಹಾಯ ಮಾಡುತ್ತಾ ಬಂದಿದೆ. ಕ್ಯಾಂಪ್ಕೋವು ತನ್ನ ಸದಸ್ಯ ಬೆಳೆಗಾರ ಸದಸ್ಯರಿಗೆ ಸಾಮಾಜಿಕ ಜವಾಬ್ದಾರಿ ನಿರ್ವಹಣೆಯ ಭಾಗವಾಗಿ ಅವರ ಕುಟುಂಬ ಸದಸ್ಯರಿಗೆ ವೈದ್ಯಕೀಯ ವೆಚ್ಚಗಳಿಗೆ ಆರ್ಥಿಕ ಧನ ಸಹಾಯವನ್ನು ಒದಗಿಸುತ್ತಾ ಬಂದಿದೆ. ಕ್ಯಾಂಪ್ಕೋ ತನ್ನ ಸಮಾಜ ಸೇವೆ ಭಾಗವಾಗಿ ಕ್ಯಾಂಪ್ಕೋ ಇನ್ ಸೇವಾ ಎಂಬ ಗುಂಪನ್ನು ರಚಿಸಿಕೊಂಡಿದ್ದು, ಇದರ ಮೂಲಕ ವಿವಿಧ ಸಮಾಜ ಸೇವೆಗಳನ್ನು ನಡೆಸುತ್ತಾ ಬಂದಿದೆ. ದೇಶಿ ಕೊಕ್ಕೋ ಬೀಜವನ್ನು ಸಂಸ್ಕರಿಸಿ ತಯಾರಿಸಿದ ಕೊಕ್ಕೋ ಉತ್ಪನ್ನಗಳನ್ನು ವಿದೇಶಕ್ಕೆ ದಾಖಲೆ ಪ್ರಮಾಣದಲ್ಲಿ ರಫ್ತು ಮಾಡುವ ಮೂಲಕ ಸತತವಾಗಿ ಎರಡು ಸಾವಿರದ ಹನ್ನೆರಡರಿಂದ ರಾಜ್ಯ ಮತ್ತು ರಾಷ್ಟ್ರೀಯ ಶ್ರೇಷ್ಠ ರಫ್ತು ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ. ಹನ್ನೊಂದಕ್ಕಿಂತಲೂ ಹೆಚ್ಚಿನ ವಿದೇಶಿ ರಾಜ್ಯಗಳಿಗೆ ಮೂವತ್ತ ನಾಲ್ಕಕ್ಕಿಂತ ಹೆಚ್ಚು ಚಾಕ್ಲೇಟ್ ಉತ್ಪನ್ನಗಳನ್ನು ಕ್ಯಾಂಪ್ಕೋ ರಫ್ತು ಮಾಡುತ್ತಿದೆ. ಎರಡು ಸಾವಿರದ ಹದಿನೇಳರಿಂದ ಕ್ಯಾಂಪ್ಕೋ ತನ್ನ ಉತ್ಪನ್ನಗಳನ್ನು ಭಾರತೀಯ ನೌಕಾಪಡೆಗೆ ಪುಷ್ಟಿದಾಯಕ ಆಹಾರವಾಗಿ ಅವರ ಶಕ್ತಿವರ್ಧನೆಗಾಗಿ ಸತತವಾಗಿ ಒದಗಿಸುತ್ತಿದೆ. ಸಾರ್ವಜನಿಕರಿಗೆ ಕ್ಯಾಂಪ್ಕೋದ ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮತ್ತು ಪರಿಚಯಿಸುವ ಉದ್ದೇಶದಿಂದ ಅತ್ಯಾಧುನಿಕ ಶೈಲಿಯ ಕಿಯಾಸ್ಕ್ಗಳನ್ನು ಪುತ್ತೂರು, ಮಂಗಳೂರು, ಬೆಂಗಳೂರು ಇತ್ಯಾದಿ ಸ್ಥಳಗಳಲ್ಲಿ ತೆರೆದಿದೆ. ಇದರ ಜೊತೆಗೆ ಎಲ್ಲ ಶಾಖೆಗಳಲ್ಲಿ ಎಲ್ಲ ಉತ್ಪನ್ನಗಳು ದೊರೆಯುವಂತೆ ಮಾಡಲಾಗಿದೆ. ಇದೀಗ ಕ್ಯಾಂಪ್ಕೋದ ಚಾಕ್ಲೇಟ್ ಉತ್ಪನ್ನಗಳು ಆನ್ಲೈನ್ ಶಾಪಿಂಗ್ ಅಪ್ಲಿಕೇಶನ್ ಆದ ಅಮೆಜಾನ್ನಲ್ಲಿ ಲಭ್ಯವಿದೆ.
ಸಾಧಾರಣ ಒಂದು ಏಳು ಸಾವಿರದ ಐನೂರು ಮೆಟ್ರಿಕ್ ಟನ್ನಷ್ಟು ಕೊಕ್ಕೋ ಬೀಜವನ್ನು ಅರೆಯುವ ಸಾಮರ್ಥ್ಯವನ್ನು ಹೊಂದಿದ್ದು, ಅದಕ್ಕೆ ಪೂರಕವಾಗಿ ಕೊಕ್ಕೋ ಸಂಬಂಧಿತ ಹಲವು ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಗುಣಮಟ್ಟ ಕಾಯ್ದೆಯ ಅಡಿಯಲ್ಲಿ ಉತ್ಪಾದನೆಯನ್ನು ಮಾಡುತ್ತಾ ತನ್ನ ಬೇಡಿಕೆಯನ್ನು ಮನದಲ್ಲಿ ಇಟ್ಕೊಂಡು ಉತ್ಪಾದನಾ ಸಾಮರ್ಥ್ಯವನ್ನು ಸುಮಾರು ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ನಷ್ಟು ಕೊಕ್ಕೋ ಸಂಬಂಧಿತ ಚಾಕ್ಲೇಟ್ ಉತ್ಪನ್ನಗಳನ್ನು ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಮಾರುಕಟ್ಟೆ ಮಾಡುತ್ತಾ ಬಂದಿದೆ. ಗ್ರೀನ್ ಎನರ್ಜಿ ಎಂಬ ಈ ಕಾನ್ಸೆಪ್ಟ್ನ ಅಡಿಯಲ್ಲಿ ಸದ್ಯಕ್ಕೆ ಫ್ಯಾಕ್ಟ್ರಿಯ ಸಾಧಾರಣ ಒಂದು ಅರವತ್ತೈದು ಪರ್ಸೆಂಟ್ನಷ್ಟು ವಿದ್ಯುತ್ ಬಳಕೆಯನ್ನು ಸೋಲಾರ್ ಎನರ್ಜಿ ಹಾಗೂ ವಿಂಡ್ಮಿಲ್ ಎನರ್ಜಿ ಮುಖಾಂತರ ನಾವು ಉತ್ಪಾದನೆ ಮಾಡಿ ಈ ಫ್ಯಾಕ್ಟ್ರಿಯಲ್ಲಿ ಬಳಸ್ತಾ ಇದ್ದೇವೆ. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ food safety standards, environmental standards ಹಾಗೂ ಹೆಲ್ತ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ನ ಬಗ್ಗೆ ಹೆಚ್ಚು ಗಮನದ ಗಮನದಲ್ಲಿಟ್ಟುಕೊಂಡು ಈ ಫ್ಯಾಕ್ಟ್ರಿಯನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ.
ಸ್ಥಳೀಯ, ದೇಶದಾದ್ಯಂತ ಮತ್ತು ವಿದೇಶಿಗಳಿಂದಲೂ ವಿದ್ಯಾರ್ಥಿಗಳು, ಕೃಷಿಕರು, ಉದ್ಯಮಿಗಳು ಹಾಗೂ ಇತರ ಆಸಕ್ತರು ಕ್ಯಾಂಪ್ಕೋ ಚಾಕೊಲೇಟ್ ಕಾರ್ಖಾನೆಯನ್ನು ಸಂದರ್ಶಿಸುತ್ತಿದ್ದು, ಅವರ ಜೊತೆ ಕೊಕ್ಕೋ ಕೃಷಿ ಮತ್ತು ಅದರ ಉತ್ಪನ್ನಗಳ ಬಗ್ಗೆ ಮಾಹಿತಿ ವಿನಿಮಯ ಮತ್ತು ಚರ್ಚೆಗಳನ್ನು ನಡೆಸುತ್ತಾ ಬಂದಿದೆ. ಕಳೆದ ವರ್ಷ ಸುಮಾರು ಹದಿನಾರು ಸಾವಿರ ಜನರು ಸಂದರ್ಶಿಸಿದ್ದಾರೆ. ಪರಿಸರ ಸಂರಕ್ಷಣೆ ಹಾಗೂ ಗ್ರೀನ್ ಎನರ್ಜಿಗಳನ್ನು ಉತ್ತೇಜಿಸುವ ಸಲುವಾಗಿ windmill, solar energy, water harvesting, E T P, eco friendly boiler ಮತ್ತು ವ್ಯಾಮ್ ಅಳವಡಿಸಿಕೊಂಡಿದೆ. ಕ್ಯಾಂಪ್ಕೋ ದಿನಾಚರಣೆಯನ್ನು ಪ್ರತಿ ವರ್ಷ ಜುಲೈ ಹನ್ನೊಂದರಂದು ಎರಡು ಸಾವಿರದ ಹದಿನಾರರಿಂದ ಪ್ರಾರಂಭಿಸಲಾಯಿತು. ಪ್ರಸಕ್ತ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ನಿಭಾಯಿಸಲು ತನ್ನ ಎಲ್ಲಾ ಕಚೇರಿಗಳಲ್ಲಿ ಸರಕಾರ ನಿರ್ದೇಶಿಸಿದ ಕೋವಿಡ್ ನಿರ್ದೇಶನಗಳನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಪಾಲಿಸಿದ್ದು, ಆದರೆ ಕೃಷಿಕರ ವ್ಯವಹಾರಕ್ಕೆ ತೊಂದರೆಯಾಗದಂತೆ ಸೂಕ್ತ ವ್ಯವಸ್ಥೆಗಳನ್ನು ಅಳವಡಿಸಿ ವ್ಯವಹಾರವನ್ನು ನಡೆಸುತ್ತಿದೆ. ಕೊಕ್ಕೊದ ಕಟಾವು ಕಾಲವಾಗಿದ್ದರಿಂದ ಕೋವಿಡ್ ಹತ್ತೊಂಬತ್ತು ಪರಿಸ್ಥಿತಿಯಲ್ಲೂ ಕೂಡ ಖರೀದಿ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸದೆ ಮುಂದುವರಿಸುತ್ತಾ ಬಂದಿರುತ್ತದೆ. ಇದಕ್ಕೆ ಪೂರಕವಾಗಿ online board meeting, Zoom staff meeting, Zoom farmers meeting, customer meeting, online audit ಇತ್ಯಾದಿಗಳನ್ನು ನಡೆಸಿದೆ. ಕೋವಿಡ್, ಜಿಎಸ್ಟಿ, ಡಿಮಾನಿಟೈಸೇಷನ್, ಫ್ಲಡ್ ಇತ್ಯಾದಿ ಆರ್ಥಿಕ ಹಿಂಜರಿತವನ್ನು ಮಾಡುವ ಪರಿಸ್ಥಿತಿಯಲ್ಲೂ ಕೂಡ ಕ್ಯಾಂಪ್ಕೋ ಧೃತಿಗೆಡದೆ ವ್ಯವಹಾರವನ್ನು ನಡೆಸಿ ಕೃಷಿಕರಿಗೆ ಅವರ ವ್ಯವಹಾರಗಳಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ನಡೆದುಕೊಂಡಿದೆ.
ಮಾನ್ಯ ಪ್ರಧಾನಮಂತ್ರಿಗಳ ಕನಸಾದ ಡಿಜಿಟಲ್ ಇಂಡಿಯಾದ ಅಡಿಯಲ್ಲಿ ಕಾಗದ ಬಳಕೆಗಳನ್ನು ಕಡಿಮೆಗೊಳಿಸುವ ಮತ್ತು ಡಿಜಿಟಲ್ ವ್ಯವಹಾರವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ನಗದು ರಹಿತ ಶಾಖಾ ವ್ಯವಹಾರ, ಸದಸ್ಯತನದ ಶೇರ್ ಸೆಕ್ಷನ್ನಲ್ಲಿ ಸಾಫ್ಟ್ವೇರ್ ಅಳವಡಿಕೆ, ಎಸ್ಎಂಎಸ್ ಸರ್ವಿಸ್, ಜಾಹೀರಾತು, ಸಾಮಾಜಿಕ ಮಾಧ್ಯಮ, ಮೊಬೈಲ್ ಫೋನ್ ಉಪಯೋಗ, ಮಾರುಕಟ್ಟೆ ದರದ ಸಂದೇಶ ವಿನಿಮಯ ಇತ್ಯಾದಿಗಳ ಮೂಲಕ ಕಾಗದರಹಿತ ವ್ಯವಹಾರವನ್ನಾಗಿ ಪರಿವರ್ತಿಸಿಕೊಂಡಿದೆ. ನೌಕರರಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಕಾಲಕಾಲಕ್ಕೆ ಒದಗಿಸುವಲ್ಲಿ ಅತ್ಯಂತ ಮುತುವರ್ಜಿಯನ್ನು ವಹಿಸುವ ಆಡಳಿತ ಮಂಡಳಿ ಕ್ಯಾಂಪ್ಕೊದ್ದಾಗಿದೆ. ಕ್ಯಾಂಪ್ಕೊ ತನ್ನ ವ್ಯವಹಾರದ ವ್ಯಾಪ್ತಿ ಮತ್ತು ಗಾತ್ರವನ್ನು ವಿಸ್ತರಿಸುವ ಅಂಗವಾಗಿ ಕೇಂದ್ರೀಕೃತ ಗೋದಾಮನ್ನು ಆಧುನಿಕ ವ್ಯವಸ್ಥೆಗಳೊಂದಿಗೆ ಪುತ್ತೂರಿನ ಸಮೀಪದ ಕಾವು ಎಂಬಲ್ಲಿ ನಿರ್ಮಿಸಿದ್ದು, ಇದರ ಕೆಲಸ ಕಾರ್ಯಗಳು ಅಂತಿಮ ಹಂತದಲ್ಲಿದೆ. ಕ್ಯಾಂಪ್ಕೊದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ವರ್ಷದ ವಹಿವಾಟು ಒಂದು ಸಾವಿರದ ಎಂಟುನೂರ ನಲವತ್ತೆಂಟು ಕೋಟಿಯಾಗಿದ್ದು, ಮೀಸಲು ನಿಧಿ ಮುನ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂದು ಕೋಟಿ, ಷೇರು ಬಂಡವಾಳ ಐವತ್ತೊಂದು ಪಾಯಿಂಟ್ ಎಪ್ಪತ್ತ ಮೂರು ಕೋಟಿಯಾಗಿದೆ. ಇಂದು ಯಶಸ್ವಿನ ಪಥದಲ್ಲಿ ಸಾಗುತ್ತಿರುವ ಕ್ಯಾಂಪ್ಕೊ ಸಾಧನೆಯ ಹಿಂದೆ ಅದೆಷ್ಟು ಜನರ ಅತಿರಥ ಪ್ರಯತ್ನವಿದೆ, ನಿರಂತರ ಶ್ರಮವಿದೆ. ಅಡಿಕೆ, ಕೊಕ್ಕೋ ಮಾತ್ರವಲ್ಲದೆ ರಬ್ಬರ್, ಕಾಳುಮೆಣಸು ಹಾಗೂ ಇತರ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಿದ ಕೀರ್ತಿ ಕ್ಯಾಂಪ್ಕೊ ಸಂಸ್ಥೆಯದು. ಸಂಕಷ್ಟದಲ್ಲಿ ರೈತರ ಕೈಹಿಡಿದ ಕ್ಯಾಂಪ್ಕೊ ಇಂದು ಉನ್ನತಿಯಲ್ಲಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ತನ್ನೊಂದಿಗೆ ಹೆಜ್ಜೆ ಹಾಕಿದ ಬೆಳೆಗಾರರಿಗೂ ಬದುಕನ್ನು ಕಟ್ಟಿಕೊಟ್ಟಿದೆ ಕ್ಯಾಂಪ್ಕೊ.